ಇದು ನಿಜಕ್ಕೂ ಘೋರ.
A human
ಒಬ್ಬ ಮನುಷ್ಯ ಜೀವನಾನ ಕಟ್ಟಿಕೊಳ್ಳೋ ಬಗ್ಗೆ, ಒಬ್ಬ ಮನುಷ್ಯ ಯಾವಾಗಲೂ ಬರೀ ಜೀವನ ನಡೆಸೋದ್ರ ಬಗ್ಗೆ ಯೋಚನೆ ಮಾಡ್ತಾ ಬದುಕ್ತಿದ್ದಾನೆ.
their life, a human being about an earth bird, all of them
ಒಂದು ಎರೆಹುಳ, ಮಿಡತೆ, ಮರದಲ್ಲಿರೋ ಹಕ್ಕಿ ಎಲ್ಲನೂ ಜೀವನ ನೋಡ್ಕೋತೀವಿ ಅಲ್ವಾ?
with such a big brain, something,
ಇಷ್ಟು ದೊಡ್ಡ ಮೆದುಳು ಇರುವಾಗ ಬರೀ ಜೀವನೋಪಾಯ ಅಲ್ಲದೆ ಇನ್ನೂ ಏನೋ ಮಾಡಬಹುದು.
earning a living,
ಹೊಟ್ಟೆಪಾಡು ಮೂಲ ಅಗತ್ಯ ಅಷ್ಟೇ ಆಗಿರಬೇಕು.
basic thing with,
ಮೆದುಳಿನ ಸಣ್ಣ ತುಣುಕಿನಿಂದಲೂ ನಿಭಾಯಿಸಬಹುದು.
but we have raised,
ಆದರೆ ದುರದೃಷ್ಟವಶಾತ್ ಇವತ್ತು ಜೀವನೋಪಾಯನೇ ಅತ್ಯಂತ ದೊಡ್ಡದಾಗಿದೆ.
unfortunately.
ಇಡೀ ವ್ಯವಸ್ಥೆ ಬರೀ ಜೀವನ ನಡೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಆಗಿದೆ. ಇದು ಮಾನವ ಬುದ್ಧಿಶಕ್ತಿನ ಪೂರ್ತಿಯಾಗಿ ನಾಶ ಮಾಡ್ತಾ ಇದೆ. ಎಲ್ಲ ರೀತಿಯಲ್ಲೂ ಸಹ ಇದು ಮನುಷ್ಯನ ಪ್ರತಿಭೆಯನ್ನ ನಾಶ ಮಾಡ್ತಿದೆ.
Of tarnishing because to earn,
ಯಾಕಂದ್ರೆ ಜೀವನೋಪಾಯನೇ ಜಗತ್ತಲ್ಲಿ ಅತಿ ದೊಡ್ಡ ವಿಷಯ ಆಗಿದೆ. ನಿಮ್ಮನ್ನ ಆ ದಿಕ್ಕಿನಲ್ಲೇ ನಡೆಸ್ತಿರೋದು ಯಾಕಂದ್ರೆ ಅವರು ಆರ್ಥಿಕತೆ ಅನ್ನೋ ನಕಲಿ ಎಂಜಿನ್ ನಿರ್ಮಿಸಿದ್ದಾರೆ.
they've built which
ಅದಕ್ಕೆ ಇಂಧನ ಹಾಕ್ತಾ ಹೋಗ್ಬೇಕು, ಇಂಧನ ಹಾಕ್ತಾ ಹೋಗ್ಬೇಕು.
they have because of
ಅದಕ್ಕಾಗಿ ನಮ್ಮ ಮಕ್ಕಳನ್ನ ಬಲಿ ಕೊಡ್ತಿದ್ದಾರೆ, ಆರ್ಥಿಕತೆಯ ಎಂಜಿನ್ಗೆ ಇಂಧನವಾಗಿ ಕೊಡ್ತಿದ್ದಾರೆ.
fuel. It is
ಕೊನೆ ಪಕ್ಷ ಇನ್ನಾದರೂ ಒಂದಿಷ್ಟು ಪ್ರಮಾಣದ ಮಕ್ಕಳು ಜೀವನ ನಡೆಸೋದು ಹೇಗೆ ಅನ್ನೋ ಚಿಂತೆಯಲ್ಲಿ ಇರಬಾರದು.
how when I
ನಾನು ಬೆಳೆಯುವಾಗ ಒಂದು ಕ್ಷಣಕ್ಕೂ ಜೀವನೋಪಾಯಕ್ಕೆ ಏನು ಮಾಡೋದು ಅನ್ನೋ ಯೋಚನೆ ಬಂದಿರಲಿಲ್ಲ.
how will I
ನಮ್ಮ ತಂದೆಗೆ ಚಿಂತೆ ಆಗ್ತಿತ್ತು, ಇವನಿಗೆ ಏನಾಗುತ್ತೋ, ಇವನಿಗೆ ಯಾವುದರ ಬಗ್ಗೆನೂ ಭಯ ಅನ್ನೋದೇ ಇಲ್ಲ ಅಂತ. ಒಂದಿನ ನಾನು ಅವರನ್ನು ಕೇಳಿದೆ, ಭಯ ಒಳ್ಳೆ ಗುಣ ಆಗಿದ್ದು ಯಾವಾಗ ಅಂತ. ನಾನು ಹೇಳ್ತಿರೋದು, ನಾವು ಮಕ್ಕಳನ್ನ ಈ ಭಯದೊಂದಿಗೆ ಬೆಳೆಸ್ತಿದ್ದೀವಿ.
don't pass
ನೀನು ಪಾಸಾಗದಿದ್ರೆ ಏನಾಗತ್ತೆ ಗೊತ್ತು ತಾನೆ? ಯಾವಾಗಲೂ ಭಯದಿಂದಲೇ ಕೂಡಿರೋ ಶಿಕ್ಷಣ. ನಿನಗೆ ಇಷ್ಟು ಮಾರ್ಕ್ಸ್ ಬರಲಿಲ್ಲ ಅಂದ್ರೆ ಮುಗೀತು. 2015ರಲ್ಲಿ ದೇಶದಲ್ಲಿ 18,000 ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡ್ರು. ಮಕ್ಕಳು ಆತ್ಮಹತ್ಯೆ ಮಾಡ್ಕೋತಿದ್ದಾರಂದ್ರೆ ಮೂಲಭೂತವಾಗಿ ಏನೋ ತಪ್ಪು ಮಾಡ್ತಿದ್ದೀವಿ ಅಂತ. ಅದರ ಬಗ್ಗೆ ಯಾವುದೇ ಅನುಮಾನ ಉಳಿದಿಲ್ಲ ಅಲ್ವಾ?
children
ಮಕ್ಕಳು ಹೊಸ ಜೀವ, ಚೈತನ್ಯ ಭರಿತ ಜೀವ.
if children
ಮಕ್ಕಳು ತಮ್ಮ ಜೀವ ಕಳ್ಕೋತಿದ್ದಾರೆ ಅಂದ್ರೆ ಸಮಾಜದಲ್ಲಿ ಇದಕ್ಕಿಂತ ಘೋರವಾದ್ದು ಇನ್ನೇನೂ ಇರಲ್ಲ ಅಲ್ವಾ? ಸಮಾಜದಲ್ಲಿ ಇದಕ್ಕಿಂತ ಘೋರವಾದದ್ದು ಸಾಧ್ಯನಾ? ನೀವು ಹೇಳಿ, ಇದಕ್ಕಿಂತ ಘೋರ ಇದೆಯಾ? ನೀವೆಲ್ಲ ಪೋಷಕರು, ಇದಕ್ಕಿಂತ ಘೋರವಾದ್ದು 12-13 ವರ್ಷದ ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕಿಂತ ಘೋರವಾದದ್ದು ಇದೆಯಾ? ನಿಮಗೆ ಅದರಿಂದ ಹೊರಕ್ಕೆ ಬರೋಕೆ ಸಾಧ್ಯನಾ? ಇದು ಅತ್ಯಂತ ಘೋರವಾದ ಸಂಗತಿ.
And this is happening because in our country 98 is pass mark.
ಇದಾಗುತ್ತಿರೋದು ಯಾಕಂದ್ರೆ ನಮ್ಮ ದೇಶದಲ್ಲಿ ಪಾಸ್ ಮಾರ್ಕ್ಸ್ 98. 98 ಬಂದರೂ ಅಪ್ಪ ಅಮ್ಮ ಉಳಿದ 2% ಎಲ್ಲಿ ಅಂತ ಕೇಳ್ತಾರೆ.
ಶಿಕ್ಷಕರಾಗಿ ನಾವು ನಿಜಕ್ಕೂ ಜವಾಬ್ದಾರಿಯುತ ಮನುಷ್ಯರಾಗಿದ್ದರೆ ಇದನ್ನು ಬದಲಾಯಿಸಬೇಕು. ಇದು ತುಂಬಾ ಮುಖ್ಯ. ಇದು ಮಹತ್ವದ ಸಮಯ. ಈಗ ಇಷ್ಟು ವರ್ಷ ಸಮಾಜದಲ್ಲಿ ಒಂದು ರೀತಿಯ ಆರ್ಥಿಕ ಸಂಕಷ್ಟ ಇತ್ತು. ಅವರು ಯಾರ ಮಾತು ಕೇಳ್ತಿರ್ಲಿಲ್ಲ, ಹೊಟ್ಟೆಪಾಡೆ ಎಲ್ಲ ಆಗಿತ್ತು. ಈಗ ಕೊನೆ ಪಕ್ಷ ಆರ್ಥಿಕ ಸಾಧ್ಯತೆಯ ಹೊಸ್ತಿಲಲ್ಲಿದ್ದೀವಿ. ಇದು ಶಿಕ್ಷಣದ ಬಗ್ಗೆ ನಮ್ಮ ಮನೋಭಾವವನ್ನ ಬದಲಾಯಿಸೋ ಸಮಯ. ತಂದೆ ತಾಯಿ ಮತ್ತು ಮಕ್ಕಳು ಇದನ್ನು ಸ್ವಲ್ಪ ಬೇರೆ ರೀತಿ ನೋಡೋ ಸಮಯ.